ಕೂದಲು ಉದುರ್ಲಿಕತ್ತಾವಂತೇಳಿ ಶಾಂಪೂ ಬದಲಾಯಿಸೋದಲ್ಲ, ಶಾಂಪೂ ಹಚ್ಚೋ ರೀತಿನ ಬದಲಾಯಿಸಬೇಕಾಗುತ್ತೆ. ನೀವು ಈ ಶಾಂಪೂ ಹಚ್ಚುವಾಗ ಈ ಒಂದು ವಸ್ತುನ ಇದ್ರೊಳಗೆ ಸೇರಿಸಿ ನೀವು ಶಾಂಪೂ ಮಾಡ್ಕೊಂಡ್ರೆ ಅಂದ್ರೆ ತಲೆಗೆ ನಿಮ್ಮ ಹೇರ್ಸ್ ಉದುರೋದು ನಿಲ್ಲುತ್ತೆ, ನಿಮ್ಮ ಹೇರ್ಸ್ ದಪ್ಪ ಬರುತ್ತೆ, ಉದ್ದ ಬರುತ್ತೆ, ಲಾಂಗ್ ಆಗಿರುತ್ತೆ. ಸೊ ಏನ್ಸಿಯಂಟ್ ಕಾಲದಿಂದನೂ ಈ ಒಂದು ಪದ್ಧತಿ ನಡ್ಕೊಂಡು ಬಂದದ. ಬಟ್ ನಮಗೆ ಅದು ಗೊತ್ತಿರೋದಿಲ್ಲ. ಗೊತ್ತಿದ್ರೂ ಕೂಡ ನಾವು ಈಗಿನ ಒಂದು ಪದ್ಧತಿನ ಅಳವಡಿಸ್ಕೊಕ್ ಹೋಗ್ತೀವಿ. ಸೊ ನಾವು ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ತೊಗೊಂಬಂದು ನಮ್ಮ ಹೇರ್ಸ್ಗಾಗಲಿ ನಮ್ಮ ಸ್ಕಿನ್ಗೆಲ್ಲ ಹಾಕೊಳ್ಳೋಕೆ ಹೋಗ್ತೀವಿ. ಸೊ ಅದರಿಂದ ಹೇರ್ ಫಾಲ್ ಆಗುತ್ತೆ, ಇಚಿನೆಸ್ ಆಗುತ್ತೆ, ಡ್ಯಾಂಡ್ರಫ್ ಆಗುತ್ತೆ. ಎಲ್ಲಕ್ಕಿಂತ ಮೇನ್ ಇಲ್ಲಿ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ, ಜೊತೆಗೆ ನಮ್ಮ ಇಲ್ಲಿ ಬಿಳಿ ಕೂದಲು ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಅದನ್ನೆಲ್ಲನೂ ನಿಲ್ಲಿಸಿ ನಿಮ್ಮ ಹೇರ್ಸನ್ನು ಸ್ಟ್ರಾಂಗ್ ಮಾಡುವಂಥ ಒಂದು ಒಳ್ಳೆ ಮನೆ ಮದ್ದು ಇದು. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು ರೀ. ಸೊ ಇಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ಅಂತ ಹೇಳ್ಬೋದು. ಇದನ್ನು ಜಸ್ಟ್ ಒಂದು ಶಾಂಪೂ ಒಳಗೆ ನೀವು ಇದನ್ನು ಹಾಕ್ಕೊಂಡು ನೀವು ಶಾಂಪೂ ಮಾಡುವಾಗ ತಲೆ ಸ್ನಾನ ಮಾಡುವಾಗ ಇದನ್ನು ಹಾಕ್ಕೊಂಡು ನೀವು ತಲೆ ಸ್ನಾನ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಗೆ ಎಷ್ಟೋ ಡಿಫ್ರೆನ್ಸ್ ಕಾಣುತ್ತೆ. ಜಸ್ಟ್ ಒಂದು ವಾಶ್ ಒಳಗೆ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ. ಸೊ ನಡೀರಿ ಫಟಾಫಟ್ ಅಂತ ನೋಡಿ ಬಂದ್ಬಿಡೋನು, ನೋಡ್ಕೊಂಬಂದ್ಬಿಡೋನು ಹೆಂಗೆ ಮಾಡೋದು ಅಂಥೇಳಿ. ನಾ ಇಲ್ಲೊಂದು ಪಾತ್ರೆ ತೊಗೊಂಡೀನಿ, ಅದಕ್ಕೆ ಬರೋಬ್ಬರಿ ಒಂದು ಗ್ಲಾಸ್ ಫುಲ್ ಜಂಬು ಗ್ಲಾಸ್ ಅಂತ ಹೇಳ್ತಾರಲ್ಲ, ಅದ್ರ ಫುಲ್ ಒಂದು ಗ್ಲಾಸ್ ನೀರು ಹಾಕೊಂಡೇನಿ ರೀ ನಾ. ಇಲ್ಲ ನೀವು ಕ್ವಾಂಟಿಟಿ ಎಷ್ಟು ಮಾಡ್ಕೊಳ್ತೀರ ನೋಡ್ಕೊಂಡು ಹಾಕ್ಕೊಳ್ಬೋದು. ಇದನ್ನು ಒಂದೇ ಸರಿನ ನಾವು ಯೂಸ್ ಮಾಡೋದು ಅನ್ಲಿಕ್ಕೆ ಹೋಗ್ಬ್ಯಾಡ್ರಿ. ಸೊ ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ, ನಡು ನಡು ಟಿಪ್ಸ್ ಕೂಡ ಬರ್ತಿರ್ತಾವೆ. ನೀವು ಸ್ಕಿಪ್ ಮಾಡಿದ್ರಿ ಅಂದ್ರೆ ಟಿಪ್ಸ್ ಸಿಗೋದಿಲ್ಲ, ಜೊತೆಗೆ ಇದನ್ನು ಯಾವ ರೀತಿ ಯೂಸ್ ಮಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ ನಿಮಗೆ. ಸೊ ಇಲ್ಲಿ ನಾ ಇಲ್ಲಿ 1ರಿಂದ 1.5 ಸ್ಪೂನ್, ನಾ ಇಲ್ಲಿ ಆ್ಯಕ್ಚುಲಿ 2 ಸ್ಪೂನ್ ಅಕ್ಕಿನ ಹಾಕ್ಕೊಂಡೀನಿ. ಈ ಅಕ್ಕಿ ನಮ್ಮ ಹೇರ್ಸನ್ನು ಉದುರೋದು ನಿಲ್ಲಿಸುತ್ತೆ, ನಮ್ಮ ಹೇರ್ಸಲ್ಲಿ ಶೈನಿಂಗ್ ಆ್ಯಡ್ ಮಾಡುತ್ತೆ ರೀ. ನಮ್ಮ ಹೇರ್ಸ್ ಎಂಡ್ ಸ್ಪ್ಲಿಟ್ಸ್ ಆಗ್ತಿರ್ತಲ್ಲ, ಅದನ್ನು ಸಹಿತ ಕಡಿಮೆ ಮಾಡಿ ನಮ್ಮ ಹೇರ್ಸನ್ನು ಬೆಳೆಯೋಕ್ಕೆ ಕಾರಣ ಆಗುತ್ತೆ ಈ ಒಂದು ಅಕ್ಕಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಅಗಸೆ ಬೀಜ. ಅಗಸೆ ಬೀಜ ಕಾಮನ್ ಆಗಿ ಎಲ್ರಿಗೂ ಗೊತ್ತೇ ಇರುತ್ತೆ. ಇದನ್ನು ನಮ್ಮ ಉತ್ತರ ಕರ್ನಾಟಕ ಸೈಡ್ ನಾವು ಚಟ್ನಿ ಭಾಳ ಯೂಸ್ ಮಾಡ್ತೀವಿ. ಇದನ್ನು ವೇಟ್ ಲಾಸ್ಗೆ ಕೂಡ ಯೂಸ್ ಮಾಡ್ತಾರೆ. ಸೊ ಹಾಗೆ ನಮ್ಮ ಹೇರ್ಸ್ಗೂ ಸ್ಕಿನ್ಗೂ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಇದರಿಂದ ಭಾಳ ಬೆನಿಫಿಟ್ಸ್ ಅದಾವೆ ರೀ. ಸೊ ಇದ್ರ ಬಗ್ಗೆ ಎಲ್ಲ ನೀವು ತಿಳ್ಕೊಬೇಕಂದ್ರೆ ಗೂಗಲ್ ನಾವು ಸರ್ಚ್ ಮಾಡಿರಿ. ನಾನು ಜಾಸ್ತಿ ಹೇಳ್ಕೊತ ಕುಂತ್ರೆ ಇಲ್ಲಿ ವಿಡಿಯೋ ಲಾಂಗ್ ಆಗುತ್ತೆ. ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡೀನಿ. ಸೊ ಇದನ್ನು ಕೂಡ ನಾನು 1ರಿಂದ 1.5 ಸ್ಪೂನ್ ನಾ ಇಲ್ಲಿ ಹಾಕ್ಕೊಂಡೀನಿ ಅಗಸೆ ಬೀಜ. ಇದು ಕೂಡ ಅಷ್ಟೇ, ನೀವು ಇವಾಗ ಶಾಂಪೂ ಮಾಡಿ ನೆಕ್ಸ್ಟ್ ಮತ್ತು ಅದಕ್ಕೆ ಕಂಡೀಷ್ನರ್ ಸಪ್ರೇಟಾಗಿ ಕಂಡೀಷ್ನರ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಇನ್ನು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಈ ಎಲ್ಲ ಒಂದು ಕೆಲಸನ ಮಾಡುತ್ತೆ. ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತೆ, ಶಾಂಪೂ ಆಗಿ ಕೆಲಸ ಮಾಡುತ್ತೆ, ಸೊ ಒಂದು ಸಿರಮ್ ಆಗಿ ಕೆಲಸ ಮಾಡುತ್ತೆ, ಒಂದು ಟೋನರ್ ಆಗಿ ಕೆಲಸ ಮಾಡುತ್ತೆ. ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ, ಒಂಥರ ಮ್ಯಾಜಿಕ್ ಇದ್ದಂಗೆ ರೀ ಇದು ನಿಮ್ಮ ಒಂದು ಹೇರ್ಸ್ಗೆ. ನಾ ಇಲ್ಲಿ ಶುಂಠಿ, ಹಸಿ ಶುಂಠಿನೂ ಸಹಿತ ಇಲ್ಲಿ 1-2 ಇಂಚ ಕಟ್ ಮಾಡಿ ಸಣ್ಣಗೆ ಹಾಕೊಂಡೀನಿ. ಈ ಶುಂಠಿನೂ ಅಷ್ಟೇ ನಮ್ಮ ಹೇರ್ಸ್ ಇವಾಗ ನೋಡಿರಿ ಬಿಸಿಲೆಲ್ಲ ಜಾಸ್ತಿ ಇರೋದ್ರಿಂದ ನಮ್ಮ ಹೇರ್ಸ್ ಒಳಗೆ ಇಚ್ಚಿನೆಸ್ ಆಗ್ತಾ ಇರುತ್ತೆ, ಡ್ಯಾಂಡ್ರಫ್ ಆಗ್ತಾ ಇರುತ್ತೆ, ಆಮೇಲೆ ನಮ್ಮ ಹೇರ್ಸ್ ಸ್ಮೆಲ್ ಬರ್ತಿರುತ್ತೆ. ಅದನ್ನೆಲ್ಲ ತಡೆ ಹಿಡಿದು ನಮ್ಮ ಹೇರ್ ಬುಡನ ಗಟ್ಟಿ ಮಾಡಿ ನಮ್ಮ ಹೇರ್ಸ್ ಉದುರದೇ ಇರೋಂಗೆ ಕಾಪಾಡುತ್ತೆ, ಸ್ಮೆಲ್ ಬರದೇ ಇರೋಂಗೆ ನೋಡ್ಕೊಳ್ಳುತ್ತೆ ಇದು. ಸೊ ಇದನ್ನೆಲ್ಲ ಹಾಕಿ ಚಂದಂಗೆ ಕುದಿಸ್ಕೊಳ್ರಿ. ಇದನ್ನು ಸಿಮ್ ಉರಿ ಇಟ್ಕೊಂಡು ಕುದಿಸ್ಕೊಳ್ರಿ. ಈ ಥರ ಒಂದು ಸ್ವಲ್ಪ ಬಾಯಿ ಮುಚ್ಚಳ ಮುಚ್ಕೊಂಡು ಅದ್ರದ್ದು ಮುಚ್ಚಳ ಮುಚ್ಚಿ ಕುದಿಸ್ಕೊಂಡ್ರೆ ಒಳ್ಳೇದು. ಅಂದ್ರೆ ಅದ್ರೊಳಗಿರುವಂಥ ಒಂದು ಗುಡ್ ಕ್ವಾಲಿಟಿ ಹೊರಗಡೆ ಹೋಗೋಂಗಿಲ್ಲ.
ಇಲ್ಲಿ ನೋಡ್ಬೋದು ನೀವು, ಇಷ್ಟು ನಮಗೆ ಬೇಕಾಗುತ್ತೆ ರೀ. ಇಷ್ಟು ಕನ್ಸಿಸ್ಟೆನ್ಸಿ ಇರ್ಬೇಕು, ಸ್ವಲ್ಪ ತೆಳ್ಳಗಿರ್ಬೇಕು, ಜಾಸ್ತಿ ಗಟ್ಟಿ ಆಗಬಾರ್ದು. ಗಟ್ಟಿ ಆದರೆ ನಾವು ಮಾಡುವಂಥ ನೆಕ್ಸ್ಟ್ ಪ್ರೊಸೆಸ್ ಆಗೋದಿಲ್ಲ ರೀ. ಸೊ ಹಾಗಾಗಿ ಇಷ್ಟು ಗಟ್ಟಿ ಇರ್ಬೇಕು. ಸೊ ಇದನ್ನು ನಾವು ಏನು ಮಾಡೋಣಪ್ಪ ಅಂದ್ರೆ ಒಂದು ಬೌಲ್ಗೆ ಇದನ್ನೆಲ್ಲ ಸೋಸ್ಕೊಂಬಂದ್ಬಿಡೋಣ ರೀ ಚಂದಂಗೆ. ನೀವು ಒಂದು ಕಾಟನ್ ಬಟ್ಟೆ ಅಥವಾ ತೆಳ್ಳನ ಬಟ್ಟೆ, ಮಸ್ಲಿನ್ ಕ್ಲಾತ್ ಅಂತ ಹೇಳ್ತಾರೆ, ಆ ಥರ ಯಾವುದಾದ್ರೂ ಒಂದು ತೊಗೊರಿ. ಒಟ್ಟಿನಲ್ಲಿ ಇದನ್ನು ತಣ್ಣಗೆ ಆಗೋಕ್ಕಿಂತ ಮುಂಚೆನೇ ಬಿಸಿ ಬಿಸಿ ಇದ್ದಾಗಲೇ ಇದನ್ನು ಸೋಸ್ಬೇಕಾಗುತ್ತೆ. ನೀವು ತಣ್ಣಗಾಗಲಿಕ್ಕೆ ಬಿಟ್ಟು ಆಮೇಲೆ ಬಿಸಿ ಇದ್ದಾಗ ಸೋಸಿದರೆ ಇದು ಇಳಿಯೋದಿಲ್ಲ ರೀ ಕೆಳಗಡೆ, ಅಂದರೆ ಇದು ಜೆಲ್ ಒಂದು ಕನ್ಸಿಸ್ಟೆನ್ಸಿ ಒಳಗೆ ಬಂದುಬಿಡುತ್ತೆ. ಸೊ ಹಾಗಾಗಿ ಬಿಸಿ ಬಿಸಿನೇ ಇದನ್ನು ಸೋಸ್ಕೋಬೇಕಾಗುತ್ತೆ, ಲೇಟ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಸೊ ಇದನ್ನೆಲ್ಲ ಈ ಥರ ಎಲ್ಲ ಸೋಸ್ಕೊಂಡಾಗ ಈ ಥರ ನಿಮ್ಗೊಂದು ಜೆಲ್ ಕನ್ಸಿಸ್ಟೆನ್ಸಿ ಸಿಗುತ್ತೆ, ಜೆಲ್ ಥರ ಸಿಗುತ್ತೆ. ಸೊ ಇದನ್ನು ಯಾವ ರೀತಿ ಯೂಸ್ ಮಾಡೋದಪ್ಪ ಅಂಥೇಳಿ ತೋರಿಸ್ತೀನಿ. ಇದಕ್ಕಿನ್ನೂ ಏನಾದರೂ ಆ್ಯಡ್ ಮಾಡಬೇಕಾ? ಸೊ ನಡೀರಿ ನೋಡೋಣ ಫಟಾಫಟ್ ಅಂತ, ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ. ಸೊ ಇದನ್ನು ನಾನು ಒಂದು ಸಪ್ರೇಟ್ ಅಂದ್ರೆ ಒಂದು ಸಣ್ಣದು ಕಾಂಚಿನ ಬೌಲ್ ಎದ್ರಾಗಾರು ಒಂದು ಬೌಲ್ನೇ ತಗೋರಿ. ನೀವು ಸ್ನಾನ ಮಾಡೋಕೆ ಹೋಗ್ತಿರ್ತೀರಲ್ಲ, ಸ್ನಾನ ಮಾಡೋಕೆ ಹೋಗುವಾಗ ಈ ಥರ ಒಂದು 2 ಸ್ಪೂನ್ ಇದನ್ನು ಹಾಕ್ಕೊಳ್ರಿ. ಒಂದು ಸ್ಪೂನ್ ಏನು ಹಾಕ್ಕೊಳ್ತೀರಿಲ್ಲ, ನೀವು ಯಾವ ಶಾಂಪು ಯೂಸ್ ಮಾಡ್ತೀರಲ್ಲ ಆ ಶಾಂಪೂನ ಇದ್ರೊಳಗೆ ಯೂಸ್ ಹಾಕ್ಕೊಳ್ಬೋದು. ನಾ ಇಲ್ಲಿ ಆ್ಯಕ್ಚುಲಿ ನಾನು ಹೋಮ್ ಮೇಡ್ ಮಾಡಿರುವಂಥ ಶಾಂಪೂ ಖಾಲಿಯಾಗಿತ್ತು. ಸೊ ಹಾಗಾಗಿ ನಾ ಇಲ್ಲಿ ಹೊರಗಡೆ ಶಾಪಲ್ಲಿ ಸಿಗುವಂಥ ಹೆಡ್ ಆ್ಯಂಡ್ ಶೋಲ್ಡರ್ ಶಾಂಪೂನ ಯೂಸ್ ಮಾಡ್ಲಿಕತ್ತೀನಿ. ನಿಮ್ಮ ಹತ್ರ ಯಾವುದಾದ್ರು ನೀವು ಯೂಸ್ ಮಾಡ್ಕೊಳ್ರಿ. ನಾನು ಹೋಮ್ ಮೇಡ್ ಶಾಂಪು ಖಾಲಿಯಾಗಿತ್ತು, ಸೊ ಹಾಗಾಗಿ ಇದನ್ನು ಹಾಕಿ ತೋರಿಸ್ಲಿಕತ್ತೀನಿ. ಸೊ ಇಲ್ಲಿ ನೋಡ್ತಿರ್ಬೋದು, ಅದು ಮಿಕ್ಸ್ ಮಾಡಲಿಕ್ಕೆ ನನಗೆ ಕಂಫರ್ಟಬಲ್ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ದೊಡ್ಡದು ಒಂದು ಬೌಲ್ನ ಹಾಕ್ಕೊಂಡಿನಿ. ಇದನ್ನೆಲ್ಲ ಚಂದ ಮಿಕ್ಸ್ ಮಾಡ್ಕೊಳ್ರಿ, ಯಾಕಂದ್ರೆ ಅದು ಸ್ವಲ್ಪ ಜೆಲ್ ಫಾರ್ಮ್ ಒಳಗಿರುತ್ತೆ, ಇದು ಜೆಲ್ ಫಾರ್ಮ್ ಒಳಗಿರುತ್ತೆ, ಎರಡು ಮಿಕ್ಸ್ ಆಗೋದು ಭಾಳ ಕಡಿಮೆ. ಸೊ ಹಾಗಾಗಿ ನೀವು ಎಷ್ಟು ಚಂದ ಮಿಕ್ಸ್ ಮಾಡ್ತೀರಿ ಅಷ್ಟು ಚಂದ ಜಲ್ದಿನೇ ಮಿಕ್ಸ್ ಆಗುತ್ತೆ. ನೀವು ಸ್ನಾನ ಮಾಡೋಕ್ಕೆ ಹೋದಾಗ ಈ ಥರ ಮಿಕ್ಸ್ ಮಾಡಿಕೊಂಡು ಆಮೇಲೆ ಶಾಂಪು ಥರನೇ ಯೂಸ್ ಮಾಡಬೇಕಾಗುತ್ತೆ. ಬಟ್ ಇದನ್ನು ಹಚ್ಕೊಂಡು ಒಂದು 2ರಿಂದ 3 ನಿಮಿಷನಾದರೂ ನಮ್ಮ ತಲೆಯಲ್ಲಿ ಇರಲಿಕ್ಕೆ ಬಿಡ್ರಿ. ಇದರಿಂದ ಭಾಳ ಬೆನಿಫಿಟ್ ಸಿಗುತ್ತೆ ನಿಮಗೆ ಜಲ್ದಿನ. ವಾರದೊಳಗೆ ಇದ್ರ ರಿಸಲ್ಟ್ ಗೊತ್ತಾಗುತ್ತೆ. ಬಟ್ ಫಸ್ಟ್ ಅಪ್ಲಿಕೇಶನ್ ಒಳಗೆ ಇದ್ರದ್ದು ಒಳ್ಳೆ ಒಂದು ಡಿಫ್ರೆನ್ಸ್ ಕಾಣುತ್ತೆ ನಿಮಗೆ. ನಾರ್ಮಲ್ ಶಾಂಪು ಮಾಡೋದಕ್ಕೂ ಆಮೇಲೆ ಇದನ್ನು ಮಿಕ್ಸ್ ಮಾಡಿ ಶಾಂಪು ಮಾಡೋದಕ್ಕೂ ಭಾಳ ವ್ಯತ್ಯಾಸ ಅದ ರೀ. ಸೊ ನೀವು ಮಾಡ್ತಿರಲ್ಲ ಅವಾಗ ಗೊತ್ತಾಗುತ್ತೆ. ಈ ಥರ ಹಚ್ಕೊಂಡು ಇದನ್ನು ಸ್ನಾನ ಮಾಡಿರಿ, ಒಂದು 3ರಿಂದ 4 ನಿಮಿಷ ಆದರೂ ನಿಮ್ಮ ತಲೆಯೊಳಗೆ ಇರುವಂಗೆ ಬಿಡ್ರಿ ಅದನ್ನು. ಸೊ ನೀವು ಯಾವಾಗ ಯಾವಾಗ ಸ್ನಾನ ಮಾಡ್ತೀರಿ ಇದನ್ನು ಈ ರೀತಿ ಮಾಡ್ಕೊಂಡು ಬಂದ್ರಪ್ಪ ಅಂದ್ರೆ ನಿಮ್ಮ ಹೇರ್ಸ್ಗಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಬರೋದಿಲ್ಲ. ಹೇರ್ಸ್ಗೆ ಒಳ್ಳೆ ಒಂದು ಸೊಲ್ಯೂಷನ್, ಟಾನಿಕ್ ಬೂಸ್ಟ್ ಅಂತ ಹೇಳ್ಬೋದು. ಸೊ ಇದನ್ನು ನೀವು ಫ್ರಿಜ್ ಒಳಗೆ ಸ್ಟೋರ್ ಮಾಡಬೇಕಾಗುತ್ತೆ. ಒಂದು ಯಾವುದಾದ್ರೂ ಒಂದು ಕಂಟೈನರ್ ಎದ್ರಾಗ ಹಾಕಿ ಇಡ್ರಿ. ಸೊ ನೀವು ಹಾಕುವಾಗ, ನೀವು ಶಾಂಪು ಮಾಡುವಾಗ ಈ ಥರ ಇದನ್ನು ಯೂಸ್ ಮಾಡ್ಕೊಳ್ರಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್.